ಕೂರಿಸಿ ಮುಚ್ಚಿ ಲಾಕ್ ಮಾಡಿದ್ರೆ ಲೆಜೆಂಡ್ ಗಾಡಿಗಳು ಒಂದೇ ಕಡೆ ಇದೆ.
ಒಂದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ PN. ಏನಂದರೆ ಈ ವಿಡಿಯೋದಲ್ಲಿ ನಾನು ಯಾವುದೇ ಪ್ಲೇಸ್ ತೋರ್ಸೋಕೆ ಹೋಗ್ತಾ ಇಲ್ಲ, ಅದ್ರ ಬದಲಾಗಿ ಒಂದು ಗಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಗಾಡಿ ಯಾವುದು, ಅದ್ರ ಬಗ್ಗೆ ಎಲ್ಲ ಮುಂದೆ ಹೇಳ್ತೀನಿ. ಇವಾಗ ಹಬ್ಬಕ್ಕೆ ಒಂದು ಖಾಲಿ ಜಾಗ ಹಿಡಿಬೇಕಿತ್ತು, ಅದು ನೋಡೋಕೆ ಹೋದಾಗ ಅಲ್ಲಿ ಗಾಡಿ ನಿಲ್ಲಿಸಿದ್ದೆ, ಅದನ್ನು ತರಕ್ಕೆ ಹೋಗ್ತಾ ಇದ್ದೀನಿ. ಖಾಲಿ ಜಾಗ ಏನಕ್ಕಪ್ಪ ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಇದು ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ದೇವಸ್ಥಾನ ಅಂತ. ಇಲ್ಲೊಂದು ಹಬ್ಬ ನಡೆಯುತ್ತೆ ಮಾರ್ಚ್ 25 ಮಂಗಳವಾರ. ಇದನ್ನ ಇಲ್ಲಿ ಅಂದರೆ ನಮ್ಮೂರಲ್ಲಿ ಸಂತೆಮಾಳ ಹಬ್ಬ ಅಂತ ಕರೀತಾರೆ. ಈ ಹಬ್ಬದಲ್ಲಿ ಏನು ವಿಶೇಷ ಅಂದರೆ ಊರಿಂದ ಈಚೆ ಬಂದು ಹಬ್ಬ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಆಗಲೇ ಎಲ್ಲ ಇಟ್ಕೊಂಡವ್ರೆ, ಮುಂದೆ ಇನ್ನೂ ಜಾಸ್ತಿ ಐತೆ, ಬನ್ನಿ ಅಲ್ಲಿ ತೋರಿಸ್ತೀನಿ. ಈ ಥರ ಇಲ್ಲಿ ಸುತ್ತಮುತ್ತ ಜಾಗ ಹಿಡ್ಕೊಂಡು ಅಲ್ಲಿ ಪೆಂಡಲ್ಗಳಾಕಿ ಅಲ್ಲೇ ಅಡುಗೆ ಮಾಡಿ ಫಸ್ಟು ದೇವ್ರಿಗೆ ಎಡೆ ಕೊಟ್ಟು ಆಮೇಲೆ ಎಲ್ಲ ಊಟ ಮಾಡ್ತಾರೆ. ಎಲ್ಲ ಆದಮೇಲೆ ಕೊನೆಯಲ್ಲಿ ಪೀಡೆ ಮರಿ ಅಂತ ಎಳಿತಾರೆ. ಅದಾದಮೇಲೆ ಜನ ಎಲ್ಲ ಅವ್ರ ಮನೆಗಳಿಗೆ ಹೋಗೋದು. ಅಲ್ಲಿ ತನಕ ಯಾರು ಅವ್ರ ಮನೆಗಳಿಗೆ ಹೋಗಂಗಿಲ್ಲ. ಈ ಹಬ್ಬದಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ, ಎರಡನ್ನೂ ಬೇರೆ ಬೇರೆ ಎಡೆ ಹಾಕ್ತಾರೆ. ಆ ಹಬ್ಬದ ವೀಡಿಯೋ ಬೇಕು ಅಂದರೆ ಒಂದು ಕಮೆಂಟ್ ಮಾಡಿ. ನೋಡಿ, ಇಲ್ಲೆಲ್ಲ ಆಗಲೇ ಎಲ್ಲ ಫಿಲ್ ಆಗೈತೆ, ನೋಡ್ಬೋದು ನೀವು. ಇಲ್ಲಿ ಎಲ್ಲ ಜಾಗಗಳನ್ನ ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡು ಎಲ್ಲ ಸೀರೆಗಳನ್ನ ಕಟ್ಬಿಟ್ಟು ಕಟ್ಬಿಟ್ಟು ಹೋಗವ್ರೆ. ನೋಡಿ, ಇಲ್ಲಿ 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 ಅಲ್ಲಿ ಎಲ್ಲ ಹಬ್ಬಕ್ಕೇ. ಗಾಡಿನ ಎತ್ಕೊಂಡೆ. ಇಲ್ಲಿ ನೋಡಿ, ಈ ಕಡೆ ಅವ್ರಿಗೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗನ ಹಿಡ್ಕೊಂಡು ಮಾರ್ಕ್ ಮಾಡ್ಬಿಟ್ಟು ಹೋಗೋರೆ. ಹಬ್ಬದ ದಿನ ಇಲ್ಲೆಲ್ಲ ಕ್ಲೀನ್ ಮಾಡಿ ಪೆಂಡಲ್ ಹಾಕ್ತಾರೆ. ಈ ಹಬ್ಬನ ನಮ್ಮೂರಲ್ಲಿ ಕುಂಭಮೇಳ ನಡೆದಾಗ ಮಾಡ್ತಾ ಇರಲಿಲ್ಲ, ಈ ವರ್ಷ ಎರಡೂ ನಡೀತೈತೆ. ಓ, ಎಲ್ಲ ಸೆಕೆಂಡ್ PU exam ಬರ್ದು ಮನೆಗೆ ಹೋಗ್ತವ್ರೆ. ನೆಕ್ಸ್ಟು SSLC ಅವ್ರದ್ದು. ಏನಂದರೆ ಸ್ಟೂಡೆಂಟ್ ಲೈಫ್ಗೆ ಸೆಕೆಂಡ್ PU ಮತ್ತು ಟೆಂತ್ನ ಟರ್ನಿಂಗ್ ಪಾಯಿಂಟ್ ಅಂತಾರೆ. ಟೆಂತ್ ಮುಗಿಸ್ಕೊಂಡು ಕಾಲೇಜ್ ಸೇರಿ ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೊಂಡು ಆರಾಮಾಗಿ ಓಡಾಡ್ತಿರುವಾಗ ಶುರುವಾಗುತ್ತೆ ನೋಡಿ ನಿಜವಾದ ಟರ್ನಿಂಗ್ ಪಾಯಿಂಟ್. ಆವಾಗ ತಾನೇ ನಾವು 20ಗೆ ಕಾಲಿಟ್ಟಿರ್ತೀವಿ. ಅವಾಗ ಕಲಿಸೋ ಪಾಠ, ಆಗೋ ನೋವು, ಬರೋ ಕಷ್ಟ, ನಾವು ಮುಂದೆ ಲೈಫಲ್ಲಿ ಎಷ್ಟೇ ಚೆನ್ನಾಗಿದ್ರು ಆ ದಿನಗಳನ್ನ ಮರೆಯೋಕ್ಕಾಗಲ್ಲ. ಸ್ಕೂಲು ಕಾಲೇಜಲ್ಲಿ ನಮ್ಮ ತಪ್ಪುಗಳನ್ನ ತಿದ್ದಿ ಸರಿ ಮಾಡೋಕ್ಕೆ ಒಬ್ಬರಾದ್ರೂ ಇದ್ದೇ ಇರ್ತಾರೆ. ಆದರೆ ಲೈಫಲ್ಲಿ ನಮ್ಮ ತಪ್ಪನ್ನ ಸರಿ ಮಾಡೋದಿರಲಿ, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ದೊಡ್ಡ ವೇಸ್ಟ್ ಅಂತ ಹೇಳೋರೇ ಜಾಸ್ತಿ. ಕುದೀತಿರೋ ಎಣ್ಣೆಲಿ ಬೆಂದೋಯ್ತಿರೋ ಕಬಾಬ್ನ ಯಾರು ಬೇಕಾದ್ರೂ ಬಂದು ಎತ್ಬಿಡ್ತಾರೆ. ಆದರೆ ಲೈಫಲ್ಲಿ ಬೆಂದು ಸುಟ್ಟೋಯ್ತಿದ್ರು ನಮ್ಮ ಹತ್ರನೂ ಯಾರು ಬರಲ್ಲ, ನಾವೇ ಎದ್ದೇಳ್ಬೇಕು. ಎಲ್ಲಾರ್ದು ಇದೇ ಕತೆ ಅಂತ ಹೇಳೋಕ್ಕಾಗಲ್ಲ, ಒಬ್ಬೊಬ್ರು ಜೀವನ ಒಂದೊಂದು ಥರ, ಎಲ್ಲರಿಗೂ ಒಂದೊಂದು ಕಷ್ಟ ಇದ್ದೇ ಇರುತ್ತೆ. ಅದನ್ನ ಫೇಸ್ ಮಾಡ್ಕೊಂಡು ಬಂದಮೇಲೆ ಅಲ್ವಾ ನಮ್ಮ ಲೈಫ್ಗೊಂದು ವ್ಯಾಲ್ಯೂ ಸಿಕ್ಕೋದು. ಫೇಸ್ ಮಾಡೋಕ್ಕಾಗದೇ ಇರೋ ಕಷ್ಟ ಯಾವುದೂ ಇಲ್ಲ. ಬರೋ ಕಷ್ಟನ ಚಿಲ್ ಮಾಡಿಕೊಂಡು ಫೇಸ್ ಮಾಡ್ತಾ ಮುಂದೆ ಹೋಗ್ತಾ ಇರಬೇಕು. ಜೀವನ ನಮ್ಮದೇ ಅಲ್ವಾ, ಯಾವುದೋ ಜುಜುಬಿ ರೀಸನ್ಗೋಸ್ಕರ ಹಾಳು ಮಾಡ್ಕೋಬಾರ್ದು. ಇಲ್ಲೊಂದು ಚೇತಕ್ ನಿಂತೈತೆ, ಯಾವಾಗಾದ್ರೂ ಇದ್ರಲ್ಲಿ ಒಂದು ಚಿಕ್ಕ ರೈಡ್ ಹೋಗೋಣ.
ಓಕೆ.
ನೀವು ಇವಾಗ ನೋಡ್ತಿರೋ ಗಾಡಿ RX135. ತಿಂಗಳಿಂದ ಈ ಗಾಡಿ RXZ ಆಗಿತ್ತು, ಇವಾಗ ಫುಲ್ ಚೇಂಜ್ ಆಗಿ RX135 ಆಗೈತೆ. ಗಾಡಿಗೆ ಇವಾಗ 20,000 ಖರ್ಚಾಗೈತೆ ರೆಡಿ ಮಾಡ್ಸೋಕ್ಕೆ. ಇಂಡಿಕೇಟರ್ ನೋಡಿ, ಇವಾಗಿನ ಕಾರ್ ಹೆಡ್ಲೈಟ್ಗಿಂತ ದೊಡ್ಡದಾಗೈತೆ. ಇದೊಂದು ಗ್ಲಾಸ್ ಬ್ಯಾಲೆನ್ಸ್ ಐತೆ, ಆರ್ಡರ್ ಮಾಡೋರೆ ಬರಬೇಕು. ಈ ವಿವಲ್ಲಿ ಗಾಡಿ ಏನು ಸಖತ್ತಾಗಿ ಕಾಣಿಸ್ತೈತೆ. 92.2 cc air cooled engine ಜೊತೆ 4 ಸ್ಪೀಡ್ ಗೇರ್ ಗಾಡಿ ಇದು. ಇದೇನು RX135 ತೋರಿಸಿ 98.2 cc ಅಂತ ಅನ್ಕೊಂಡ್ರ? ಮೈನ್ ಚಾರ್ಸಿ ಮತ್ತು ಇಂಜಿನ್ ಬಂದು ನೋಡಿ TVS suzuki samurai ಇದು. TVS suzuki ಸಮುರಾಯಿಂದ RXZ ಆಗಿ ಇವಾಗ RX135 ಆಗೈತೆ.
Hands up to you, sir.
Hats off to you.
Open sim sim.
ಇದು ಸೂಜಿ ಕಟ್ಟಾಗಿರೋದು. ಬನ್ನಿ ಇಲ್ಲಿ ಪೆಟ್ರೋಲ್ದ ಟ್ಯಾಂಕ್ ಲಾಕ್ ತೋರಿಸ್ತೀನಿ. ಇಲ್ಲ, ಇಲ್ಲಿ ಹಾಕಿ ಕೂರಿಸಿ ಮುಚ್ಚಿ ಲಾಕ್ ಮಾಡಿದ್ರೆ ಲಾಕ್ ಆಯಿತು. ನೋಡಿ, ಲಾಕ್ ಆಯಿತು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ಸೌಂಡ್ ಕೇಳೋಣ. ಬಂದೆ ಮನೆ. ಇವಾಗ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ನೋಡೋಣ. ಗಾಡಿ 60ಕ್ಕೆ ಹೋಗಿ ಲ್ಯಾಗ್ ಹೊಡಿತೈತೆ, ಆದರೆ ಪಿಕಪ್ ಸೌಂಡ್ ಮಾತ್ರ ಬೆಂಕಿ ಆಗೈತೆ ಗುರು. ಈ ಗಾಡಿ rxz ಆಗಿದಾಗಲೂ ಇದೇ ಪರ್ಫಾರ್ಮೆನ್ಸ್ ಕೊಡ್ತಾಯಿತ್ತು, ಈಗಲೂ ಹಂಗೆ ಹೋಗ್ತಾ ಇದೆ. suzuki samurai ಇಂಜಿನ್ ಆದರೂ ಪಕ್ಕ rx135 feel ಕೊಡ್ತಾ ಇದೆ. ಈ ಗಾಡಿನ ಈಸಿಯಾಗಿ rx135 ಅಂತ ನಂಬಿಸ್ಬಿಡ್ಬೋದು. ಈ ಗಾಡಿ ಹ್ಯಾಂಡ್ಲ್ ಬಾರ್ ಒಂದು ಸ್ವಲ್ಪ ದೊಡ್ಡದಾಗಿರ್ಬೇಕಿತ್ತು, ಅದು ಬಿಟ್ರೆ ಗಾಡಿ ಮಾತ್ರ ಬೆಂಕಿ. ಈ ಸೌಂಡ್ಗೆ ತುಂಬ ಜನ ಫ್ಯಾನ್ಸ್ ಅವ್ರೆ. ಈ ಗಾಡಿನ ಜಾಸ್ತಿ ಕೇಳದೆ ಈ ಸೌಂಡ್ಗೋಸ್ಕರ. ಚಿಕ್ಕವರಿಂದ ದೊಡ್ಡವ್ರ ತನಕ ಸೌಂಡಲ್ಲೇ ತಿರುಗಿಸೋ ತಾಕತ್ತು ಈ ಗಾಡಿಗಿದೆ. ಇಷ್ಟಿದ್ರೂ ಎಷ್ಟೋ ಜನಕ್ಕೆ ಈ ಸೌಂಡ್ ಅಂದ್ರೆ ಆಗಲ್ಲ, ಆದ್ರೆ ಏನ್ ಮಾಡೋದು, ಈ ಗಾಡಿಗೆ ಸೌಂಡ್ ಇದ್ರೇನೆ ಒಂದು ಕಲೆ. ಎರಡು ಲೆಜೆಂಡ್ ಗಾಡಿಗಳು ಒಂದೇ ಕಡೆ ಇದೆ. ರಿಪೀಟರ್ ಬಂತು ಇವಾಗ.
ಹೋಗಿ ಊಟ ಮಾಡಿ ಮಲಕ್ಕೋ.
ಇಲ್ಲಿ ದೊಡ್ಡ ಗಾಡಿಗಳು ನಿಂತಿರ್ಬೋದು, ಆದ್ರೆ ನಮಗೆಲ್ಲ
ಒರಿಜಿನಲ್ ಗ್ಯಾಂಗ್ಸ್ಟರ್.
ಇದು. ಈ ಗಾಡಿಲಿ 4 ಇಂಡಿಕೇಟರ್ ಇಲ್ಲ, ಚೈನ್ಸ್ ಪ್ಯಾಕೆಟ್ ಸರಿ ಇಲ್ಲ, ಹಿಂದೆ ಬ್ರೇಕ್ ಇಲ್ಲ, ಮತ್ತೆ ಆಯಿಲ್ ಸರ್ವಿಸ್ ಆಗಿಲ್ಲ. ಇಷ್ಟೆಲ್ಲ ಇದ್ರೂ ನಮಗೆ ಖುಷಿ ಕೊಡೋದ್ರಲ್ಲಿ ಈ ಗಾಡಿ ಮೋಸ ಮಾಡಿಲ್ಲ. 30 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಇಡೀ tnarasipura ರೌಂಡ್ ಹಾಕ್ಸುತ್ತೆ. ಇವತ್ತು ನನ್ನ ಹತ್ರ ಡ್ಯೂಕ್ ಇರ್ಬೋದು, ಆದರೆ ನನ್ನ ಫಸ್ಟ್ ಡ್ರೀಮ್ bike ಸ್ಪ್ಲೆಂಡರ್. ಎಲ್ಲರೂ ಇದನ್ನ ಗಾಡಿ ಥರ ನೋಡ್ಬೋದು, ಆದರೆ ನಾವಿದನ್ನ ನಮ್ಮಲ್ಲಿ ಒಬ್ನಾಗ ನೋಡ್ತೀವಿ. ಪೆಟ್ರೋಲ್ ಖಾಲಿ ಐತಿ ಇವಾಗ. ಸ್ಟಾರ್ಟ್ ಐತೆ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಆ ಒಂದು, ಆ ಎರಡು, ಆ ಮೂರು.
ಸ್ಟಾರ್ಟ್ ಆಗ್ಬಿಡ್ತಾವ. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ನೋವಾದಾಗ ಆ ನೋವನ್ನ ಮರೆಸೋ ಶಕ್ತಿ ನಮ್ಮ ಗಾಡಿಗಳಿಗೆ ಮಾತ್ರ ಇರೋದು. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್, ನಮಸ್ಕಾರ.